ನಂಬಿಕೆ ಮತ್ತು ಶ್ರಮ, ಹುಲಿಯ ಮತ್ತು ಹಸುವಿನ ಕತೆ. ಕತ್ತಲು ಕವಿದ ಒಂದು ದಟ್ಟ ಅರಣ್ಯದ ಒಳಗಿದ್ದ ಒಂದು ಬೃಹತ್ ಆಕರ್ಷಕ ಹಳ್ಳಿಯಲ್ಲಿ ಹಲವಾರು ಪ್ರಾಣಿಗಳು ಸಹಜವಾಗಿ ಜೀವನ ವೃದ್ಧಿ ಮಾಡುತ್ತಿವೆ. ಆದರೆ, ಆ ಹಳ್ಳಿಯಲ್ಲಿದ್ದ ಪ್ರಾಣಿಗಳಲ್ಲಿ ಒಂದು ಹುಲಿ ಮತ್ತು ಒಂದು ಹಸು ಅತಿ ಉತ್ತಮ ಸ್ನೇಹಿತರಾಗಿದ್ದರು. ಹಸುವಿಗೆ ಜೀವನ ಸುಗಮವಾಗಿ ಸಾಗುತ್ತಿತ್ತು. ಎತ್ತಿನ ಗಾಡಿಯ ಜೊತೆ ಕೆಲಸ ಮಾಡಿ, ಮಾಲೀಕನ ಬಳಿ ಶಿಸ್ತು ಪಾಲನೆ ಪಡೆಯುತ್ತಾ ಬದುಕುತ್ತಿತ್ತು. ಆದರೆ, ಹುಲಿಗೆ ಪ್ರತಿದಿನ ಊಟಕ್ಕಾಗಿ ಬೇಟೆಯಾಡುವುದು ಕಷ್ಟಕರವಾಗುತ್ತಿತ್ತು. ಸಾಧನೆಯ ಪ್ರಾರಂಭ. ಒಂದು ದಿನ, ಹುಲಿ ಹಸುವಿಗೆ ತನ್ನ ಕಷ್ಟವನ್ನು ಹೇಳಿತು. ನಾನು ಪ್ರತಿದಿನ ಊಟಕ್ಕಾಗಿ ತೊಂದರೆ ಅನುಭವಿಸುತ್ತಿದ್ದೇನೆ. ಕೆಲವು ಸಲ ನಾನು ಶ್ರಮಿಸಿದ್ದರೂ, ನನಗೆ ಪ್ರಾಪ್ತಿಯಾಗುವುದಿಲ್ಲ ಎಂದು ಹುಲಿ ಬೇಸರದಿಂದ ಹೇಳಿತು. ಹಸು ತಕ್ಷಣವೇ ಸ್ಪಷ್ಟ ಉತ್ತರ ಕೊಟ್ಟಿತು. ನೀನು ನಂಬಿಕೆ ಮತ್ತು ಶ್ರಮಕ್ಕೆ ಒತ್ತು ಕೊಡುವುದಿಲ್ಲ. ಶ್ರಮದಲ್ಲಿ ನಿರಂತರತೆ ಮತ್ತು ನಂಬಿಕೆಯಿಂದ ಮಾತ್ರ ತೊಂದರೆಗಳನ್ನು ಗೆಲ್ಲಬಹುದು. ಪಾಠದ ಆರಂಭ. ಈ ಮಾತು ಹುಲಿಯ ಮನಸ್ಸಿನಲ್ಲಿ ಹೊಳೆಯಿತು. ಆ ದಿನದಿಂದ ಹುಲಿ ತನ್ನ ಬೇಟೆಯಲ್ಲಿ ಹೊಸ ರೀತಿಯ ಶಿಸ್ತನ್ನು ಅಳವಡಿಸಿತು. ಪ್ರತಿದಿನ ಮುಂಜಾನೆ ಉತ್ಥಾನ, ತಾಳ್ಮೆ ಮತ್ತು ಕಷ್ಟಪಟ್ಟು ಬೇಟೆಗೆ ಹೋಗುತ್ತಿತ್ತು. ಪ್ರತಿ ಬಾರಿ ಶ್ರಮದಲ್ಲಿ ಯಾವಾಗಲೂ ಜಯಶೀಲವಾಗಲು ಸಾಧ್ಯವಾಗದಿದ್ದರೂ, ಅದು ನಿರಾಶರಾಗದೆ ಮುಂದುವರಿಯಿತು. ನಂಬಿಕೆಯ ಪರಿಣಾಮ. ಕಾಲಕ್ರಮದಲ್ಲಿ, ಹುಲಿಯ ಜೀವನದಲ್ಲಿ ದೊಡ್ಡ ಬದಲಾವಣೆ ಕಂಡುಬಂದಿತು. ಹಳೆಯ ಹುಲಿಯು ಬೇಟೆಯಲ್ಲಿ ಬಹಳ ಯಶಸ್ವಿಯಾದರು. ಇದರಿಂದ ಪ್ರಾಣಿ ಹಸಿವನ್ನು ತೃಪ್ತಿಪಡಿಸುವುದಲ್ಲದೆ, ಹುಲಿಯು ತನ್ನ ಶಕ್ತಿ ಮತ್ತು ತಾಕತ್ತನ್ನು ತುಂಬಾ ಉತ್ತಮವಾಗಿ ಗುರುತಿಸಿತು. ಸ್ನೇಹದ ಮಹತ್ವ. ಹುಲಿ ತನ್ನ ಈ ಯಶಸ್ಸಿನ ಮೂಲವನ್ನು ತನ್ನ ಹಸು ಸ್ನೇಹಿತನಿಗೆ ಅರ್ಪಿಸಿತು. ನೀನು ನನಗೆ ನೀಡಿದ ಮಾರ್ಗದರ್ಶನವೇ ನನ್ನ ಜೀವನವನ್ನು ಬದಲಾಯಿಸಿದೆ. ನಂಬಿಕೆ ಮತ್ತು ಶ್ರಮದಿಂದ ಎಲ್ಲವೂ ಸಾಧ್ಯ ಎಂದು ಈಗ ನನಗೆ ಸ್ಪಷ್ಟವಾಗಿದೆ ಎಂದು ಕೃತಜ್ಞತೆಯಿಂದ ಹೇಳಿತು. ನೈತಿಕ ಪಾಠ. ಈ ಕಥೆಯು ನಮಗೆ ನಂಬಿಕೆ ಮತ್ತು ಶ್ರಮದ ಮಹತ್ವವನ್ನು ಕಲಿಸುತ್ತದೆ. ಜೀವನದಲ್ಲಿ ಏನನ್ನು